ಹಂಗ ಸಬ ಸಬಸ ಗಣಪತಿ ಹಿಡಿ ಒಂದ್ ಕೈಯಾಗ. ಹಾ, ಹಂಗ ನೀ ಒಟ್ಟ ನಿನ್ಗೆ ಇದು ತ್ರಾಸ ಮಾಡ್ಕೋಬೇಡ. ಗಣಪತಿ ಬಪ್ಪ. ಗಣಪತಿ ಬಪ್ಪ. ಗಣಪತಿ ಬಪ್ಪ. ಗಣಪತಿ ಬಪ್ಪ. ಗಣಪತಿ ಬಪ್ಪ. ಗಣಪತಿ ಬಪ್ಪ.
ಗಣಪತಿ ಬಾಪ್ಪ, ಗಣಪತಿ ಬಾಪ್ಪ, गणपति बाप्पा, गणपति बाप्पा, गजानन महाराज की जय, श्री गजानन महाराज की जय। गणपति बाप्पा, गणपति बाप्पा।
ಗಣಪತಿ ಬಪ್ಪ, ಶ್ರೀ ಗಜಾನನ ಮಹಾರಾಜ್ ಕಿ.
ಗಣಪತಿ ಬಪ್ಪ,
बोलो श्री गजानन महाराज की।
ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ನಮ್ಮ ಹಿಂದೂ ಧರ್ಮದ, ಹಿಂದೂ ಸನಾತನ ಧರ್ಮದಲ್ಲಿ ಈ ಒಂದು ವಕ್ರತುಂಡ ಮಹಾಕಾವ್ಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನ ಕುರ್ಮೇ ದೇವ ಸರ್ವೇ ಕಾರ್ಯ ಸರ್ವ ಸದಾ ಅಂಥೇಳಿ ನಾವು ಎಲ್ಲ ಕಾರ್ಯಗಳಲ್ಲಿಯೂ ಕೂಡ ಗಣಪತಿ ದೇವರನ್ನ ಮೊದಲನೇದಾಗಿ ಪೂಜೆಯನ್ನು ಮಾಡಿ ವಿಘ್ನ ನಿವಾರಕರಾದಂಥ ಗಜಾನನನನ್ನು ನಾವು ಮೊದಲಿಗೆ ಪೂಜೆಯನ್ನು ಮಾಡುತ್ತೇವೆ. ನಾವು ಹಿಂದೂ ಧರ್ಮದಲ್ಲಿ ಗೌರಿ ಗಣೇಶ ಹಬ್ಬವನ್ನು ನಮ್ಮ ದೇಶದಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಣೆಯನ್ನು ಕೂಡ ನಾವು ಮಾಡುತ್ತೇವೆ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ. ಹಾಗೂ ಎಲ್ಲ ಮನೆ ಮನೆಗಳಲ್ಲಾಗಲಿ ಮತ್ತು ಎಲ್ಲ ಬೀದಿಗಳಲ್ಲಿಯೂ ಕೂಡ ನಾವು ಬಹಳಷ್ಟು ವೈಭವದಿಂದ ಈ ನಮ್ಮ ಹಿಂದೂ ಧರ್ಮದ ಗೌರಿ ಗಣೇಶ ಹಬ್ಬವನ್ನು ನಾವು ಆಚರಣೆಯನ್ನು ಮಾಡುತ್ತೇವೆ. ನಮಗೆ ಸುಖ, ಶಾಂತಿ, ನೆಮ್ಮದಿ ಎಲ್ಲರಿಗೂ ಆ ಭಗವಂತ ವಿಘ್ನ ನಿವಾರಕನಾದಂಥ ಗಜಾನನನು ಎಲ್ಲರಿಗೂ ಸಕಲ ಸೌಭಾಗ್ಯವನ್ನು ಒದಗಿಸಿ ಎಲ್ಲರನ್ನೂ ಆಯು ಆರೋಗ್ಯ ಕೊಟ್ಟು ಕಾಪಾಡಲೆಂದು ನಾನು ಹೇಳಿ ನನ್ನ ಈ ಒಂದು ಗೌರಿ ಗಣೇಶ ಹಬ್ಬಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹಾರ್ದಿಕವಾಗಿ ಶುಭಾಶಯಗಳನ್ನು ಹೇಳುತ್ತೇನೆ.
ಸರ್, ಹೆಸರು ಹೇಳ್ರಿ, ಹೆಸರು.
ದೇವರಾಜ್ ಕೆ ರಾಠೋಡ್, ತೊರ್ವಿ ತಾಂಡ ನಂಬರ್ 1.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದು ಬಿಜಾಪುರದಲ್ಲಿ ಭಾರಿ ಸಂಭ್ರಮಾಚರಣೆ ಜರುಗುತ್ತಿದೆ. ಎಲ್ಲೆಲ್ಲಿ ನೋಡಿದರೆ ಹಬ್ಬದ ವಾತಾವರಣ. ಈ ಒಂದು ಹಬ್ಬ ನಮ್ಮ ಒಂದು ನಾಡಿಗೆ ಬಹಳಷ್ಟು ಸಂತೋಷದ ವಿಷಯ. ದೇಶಾದ್ಯಂತ ಆಚರಿಸುತ್ತಿರುವ ಈ ಗಣೇಶ ಉತ್ಸವಕ್ಕೆ ಎಲ್ಲರಿಗೂ ನಾನು ಶುಭ ಕೋರುತ್ತೇನೆ. ಇಂದು ಎಲ್ಲೆಂದರಲ್ಲಿ ಸಡಗರ ಸಂಭ್ರಮ ಆಚರಣೆ. ಹಾಗೆ ನಮ್ಮ ಒಂದು ಅಕಾಡೆಮಿ ವತಿಯಿಂದನೂ ಕೂಡ ನಾವು ಗಣೇಶ ಹಬ್ಬದ ಪ್ರಯುಕ್ತ ಮಾರ್ಕೆಟ್ಗೆ ಬಂದು ನೋಡಿದಾಗ, ಎಲ್ಲ ವಿದ್ಯಾರ್ಥಿಗಳನ್ನು ಕರ್ಕೊಂಬಂದು ನೋಡಿದಾಗ ಎಲ್ಲೆಲ್ಲೂ ಹಬ್ಬದ ವಾತಾವರಣ. ಈ ಒಂದು ಹಬ್ಬದ ಸಡಗರ ಸದಾ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ಗೌರೀಶ್ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳಲು ಬಯಸುತ್ತೇನೆ.
ಸರ್, ಹೆಸರು ಹೇಳ್ರಿ.
ಸೋಮನಾಥ್ ವಾಲಿಕರ್, ಅಧ್ಯಕ್ಷರು, ನಿತ್ಯ ಜ್ಯೋತಿ ಅಕಾಡೆಮಿ, ವಿಜಯಪುರ.
ಮನಿಗೆ ಹೋಯ್ತೀನಿ ಅಣ್ಣ, ಮನಿಗೆ ಹೋಯ್ತೀನಿ, ಟೆನ್ಷನ್ ತಗೋಣ. ಮನಿಗೆ ಹೋಯ್ತೀನಿ ಅಣ್ಣ, ಮನಿಗೆ ಹೋಯ್ತೀನಿ, ಮನಿಗೆ ಹೋಯ್ತೀನಿ ಅಣ್ಣ. ನನಗದು ಒಯ್ದ್ರು ಏನು ಗಮ್ಮಿಲ್ಲ ಅಣ್ಣ.
ಹಾಂ ಹೇಳ್ರಿ, ನೀವೇನು ಕೊಡೋರು ಹೇಳ್ರಿ. ಬರಲ್ಲ ಸರ್, ಸ್ಟೋನ್ ವರ್ಕ್ ಮಾಡಕ್ಕೆ 4 ದಿನ ತೊಗೊಂಡೇನ್ರಿ ಟೈಮ್. ನೋಡಿ ಮಾರ್ಕೆಟ್ದಾಗ, ಇಡೀ ಮಾರ್ಕೆಟ್ದಾಗ ಇರ್ಕಟ್ ನೋಡ್ರಿ, ತಿರ್ಗಾಡ್ ಬರ್ರಿ, ಇದು ಐತಿ ಅಂದ್ರೆ ಅಂತದ್ ಮಾಡಲ್ಲ. ಈಗ ಸ್ವತಃ ನನ್ನ ಕೈನಿಂದ ಮಾಡಿದ್ರೆ ಅದು ಸೇಲ್ ಆಗ್ಲಿಲ್ಲ, ನಾನು ಮನೆಗೆ ಹೋಯ್ತೀನಿ ಲಾಸ್ಟಿಗೆ ಇದು. ಆದ್ರೆ ರೇಟ್ ಇಳ್ಸಂಗಿಲ್ಲ ಇದು, ಯಾಕಂದ್ರೆ ಅದ್ರ ತಕ್ಕ.
ಹೇಳ್ರಿ ಸರ್, ಇದು ಗಣಪತಿ ಸ್ಟೋರ್ ಗಣಪತಿ ಇದು ತಯಾರು ಮಾಡೋಕೆ ಎಷ್ಟು ದಿನ ಹತ್ತು?
ಇದು ಗಣಪತಿ ತಯಾರು ಮಾಡಿ 4 ದಿನ ಆಯ್ತು ರೀ ಸರ್.
4 ದಿನ. ಅಲ್ಲ, ಸ್ಟೋರ್ ವರ್ಕ್ ಮಾಡೋಕೆ ಎಷ್ಟು ದಿನ ಹತ್ತು ನಿಮಗೆ?
4 ದಿನ ಆಗತ್ತೆ ರೀ ಸ್ಟೋರ್ ಮಾಡಕ್ಕೆ.
4 ದಿನ ಆಗತ್ತೆ.
4 ದಿನ ತೊಗೊಂಡ್ರಿ ವರ್ಕ್ ಮಾಡಕ್ಕೆ.
ಎಷ್ಟು ಗಣಪತಿ ಮಾಡಿದ್ರಿ ಇದು?
ಇಂಥ 20ರಿಂದ 25 ಮಾಡಿದ್ರಿ ನಾನು. ಏನಿಲ್ಲ, ನಮ್ಮ ಮಮ್ಮಿದು ಹಳೆ ಅವ್ರು ಮಾಡ್ತಿದ್ರು ಮೊದಲು ಸ್ಟೋನ್ ವರ್ಕ್ ಮಾಡ್ತಿದ್ರು, ಅದೇ ತಲೆಯಾಗ ಇಟ್ಕೊಂಡು ಮಾಡಿದ್ರು ನಾನು.
ಬೇಡಿಕೆ ಹೇಗಿದೆ ಇದು?
ಬೇಡಿಕೆ ಅದ್ರ ತಕ್ಕಂಗೆ, ಬೆಲೆ ತಕ್ಕಂಗೆ ಬೇಡಿಕೆ ಇಲ್ಲ, ಆದ್ರೂ ನಾನು ಅದಕ್ಕೆ ಪ್ರಯತ್ನ ಪಡಕತ್ತೇನೆ ಕೊಡೋದು.
ಅಂದರೆ 20 ಈ ಟೈಪ್ ಗಣಪತಿ ಮಾಡಿದ್ರಿ, ಆದರೆ ಎಲ್ಲ ಸೇಲ್ ಆಗಿದ್ದಾವ್ರಿ, ಎಷ್ಟು ಉಳ್ದಾವು?
ಈಗ 2 ಉಳ್ದಾವ್ರಿ, ಇದೊಂದು ಪ್ಯಾಟರ್ನ್ ಉಳ್ದೈತ್ರಿ, ಒಳಗೆ ಒಂದು ಪ್ಯಾಟರ್ನ್ ಬುಕ್ ಆಗಿದೆ ಆಲ್ಮೋಸ್ಟ್ ಎಲ್ಲ. ಇದೊಂದು ಪ್ಯಾಟರ್ನ್
ಅದೇ ಇದೇ ವರ್ಷ ಇದು ಫಸ್ಟ್ ಟೈಮ್ ಮಾಡಿದ್ದ ಇಲ್ಲ ಇದಕ್ಕಿಂತ ಮುಂಚೆ ಮಾಡಿದ್ರಿ?
ಇದಕ್ಕಿಂತ ಮುಂಚೆ ಮಾಡಿದ್ದೆ, ಆದ್ರೆ ಈ ಥರ ಮಾಡಿದ್ದಿಲ್ಲ. ಇದು ಫಸ್ಟ್ ಟೈಮ್ ಇದು ವರ್ಕ್ ಮಾಡಿದ್ದು ನಾನು.
ಎಷ್ಟು ಸಾವಿರ ಅದ ಹಳೆ ಏನು ಗೊತ್ತಾಗ್ತಾವನ್ರಿ?
ಹೊಳ್ಳಿ ಭಾಳ ಭಾಳ ವರ್ಕ್ ಅದ ರೀ, ಹೇಳಕ್ಕಾಗಲ್ಲ. ಹಳ ಒಂದು 1000 ಮ್ಯಾಗ ಹೋಗಿರ್ತಾರೆ, 1000 1500 ಮ್ಯಾಗ ಅದಾರ ಸ್ಟೋನ್ಗಳು.
ಎಷ್ಟಾಗ್ತಾವ ಆಲ್ಮೋಸ್ಟ್? ಒಂದು ಇದು ಗ್ಯಾಪ್ ಇರಂಗಿಲ್ಲ, ಎಲ್ಲ ಕೂಡಿರ್ತಾವ.
ಎಲ್ಲೂ ಗ್ಯಾಪ್, ಎಲ್ಲಿ ಗ್ಯಾಪ್ ಅದ ಅಲ್ಲೆಲ್ಲ ಮೇಕಪ್ ಮಾಡಿದ್ದು.
ನಿಮ್ಮ ಹೆಸರು?
ಇದೆಲ್ಲ ಮೇಲೆ ಇದು ಇದೇ ಇಷ್ಟೇ ಮಾಡ್ಬೇಕಂದ್ರೆ ನನಗೆ 2 ದಿನ ಆಯ್ತು. ಇದು ಇಷ್ಟು ಕವರ್ ಮಾಡ್ಬೇಕಂದ್ರೆ ಇಷ್ಟು ಕವರ್ ಈಸಿ ಮಾಡಿ ನಾನು. ಇದು ಮೇಲೆ ಏನದಲ್ರಿ, ಅದೇ ಕವರ್ ಮಾಡಕ್ಕೆ 2 ದಿನ ಹೋಯ್ತು. ಯಾಕಂದ್ರೆ ಇಲ್ಲಿ ಏನು ಡಿಸೈನ್ ಇರ್ತದಲ್ರಿ, ಆ ಡಿಸೈನಿಗೆ ಇಲ್ಲಿ ಶೇಪ್ ತಗೋಬೇಕಾಗ್ತದೆ. ಕಲರ್, ಶೇಪ್, ಡಿಸೈನ್, ಈ ಮುತ್ತು ವರ್ಕ್ಗಳು ಎಲ್ಲ ತಗೋಬೇಕಾಗ್ತದೆ.
ನಿಮ್ಮ ಹೆಸರು ಹೇಳ್ರಿ?
ನನ್ನ ಹೆಸರು ಉತ್ತಮ್ ರೀ. ಅದನ್ನು ವರ್ಕ್ ಮಾಡಿದ್ದೈತೆ ನೋಡಿ, ಬರ್ರಿ ಒಳಗೆ.
ಹಾಂ ಸರ್, ಹೇಳ್ರಿ.
ಏ ಅಕ್ಷಯ್, ಅಲ್ಲಿ ಅದನು, ಅಲ್ಲಿ ಅದು ಅಕ್ಷಯ್, ಏ ಅಕ್ಷಯ್, ಸಾಗರ, ಏ ಸಾಗರ.
ಹಾಂ ರೀ,
ಗಣಪತಿ ಬಪ್ಪ ಮೋರಯ್ಯ.
ರೈಟ್.
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಮೋರಯ ಮೋರಯ ಮೋರಯ.
ಗಜಾನನ ಮಹಾರಾಜ್.
ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಬರ್ರಿ. ಹೇಳಿ ಗಣಪತಿ ಬಪ್ಪ ಜೋರ ಬದ್ರಿ. Right right.